ನಮಸ್ಕಾರ ಸ್ನೇಹಿತರೆ, MURTHY J S Y YouTube ಚಾನಲ್ಗೆ ಸ್ವಾಗತ. ಸೊ india vs afghanistan ನಿನ್ನೆ ಮ್ಯಾಚು ಸೂಪರ್ ಆಗಿತ್ತು ಸ್ನೇಹಿತರೆ. ನಿನ್ನೆ ಮ್ಯಾಚು india ಎಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂದರೆ ಬ್ರಿಲಿಯಂಟ್ ಸ್ನೇಹಿತರೆ. suryakumar ಯಾದವ್ ಐವತ್ತ್ಮೂರು ರನ್ ಹೊಡೆದಿದ್ದಾರೆ ಸ್ನೇಹಿತರೆ. ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸು suryakumar ಯಾದವಿಂದ. ಸೊ ಅವರೊಬ್ಬರೇ ಹೈಯೆಸ್ಟ್ ರನ್ ಹೊಡೆದಿದ್ದು, ಇನ್ಯಾರು ಹೊಡೆದೇ ಇಲ್ಲ ಹೈಯೆಸ್ಟ್ ರನ್ನು. ಸೊ ನೈಂಟಿ ಏಯ್ಟು ಒಂದು ಸಿಕ್ಸ್ ಹೊಡಿತಾರೆ, ನೈಂಟಿ ಏಯ್ಟ್ ಮೀಟರ್ಸ್ ಹೋಗುತ್ತೆ. ಎಂಥ ಆ ಸಿಕ್ಸ್ ನೋಡಬೇಕಾಗಿತ್ತು ನೀವೆಲ್ಲ, ಎಂಥ ಸಿಕ್ಸ್ ಅಯ್ಯ, ಅದು ತುಂಬ ಸಿಕ್ಸು ಅಂತೂ ಸೂಪರಾಗಿತ್ತು ನನ್ನ ಮ್ಯಾಚಲ್ಲಿ. ಅದೇ ಹೈಯೆಸ್ಟ್ ಮೀಟರ್ ಹೋಗಿದ್ದು, ನೈಂಟಿ ಏಯ್ಟ್ ಮೀಟರ್ ಹೋಗಿದ್ದೆ ಆ ಸಿಕ್ಸು. ಬ್ರಿಲಿಯಂಟು ಸ್ನೇಹಿತರೆ, ಅವ್ರಿಗೆ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ನಿನ್ನೆ ಮ್ಯಾಚಲ್ಲಿ ಮ್ಯಾನ್ ಆಫ್ the match ಅವ್ರಿಗೆ ಸಿಕ್ಕಿರೋದು. ಸೊ ನಮ್ಮ ಜಸ್ಪ್ರೀತ್ ಬೂಮ್ರ ಅವರು ನಾಲ್ಕು ಓವರ್ ಬೌಲಿಂಗ್ ಮಾಡ್ತಾರೆ, ಜಸ್ಟ್ ಸೆವೆನ್ ರನ್ಸ್ ಅಷ್ಟೇ ಕನ್ಸಿಡರ್ ಮಾಡಿದ್ದು, ರನ್ಸೇ ಕೊಟ್ಟಿಲ್ಲ ಸ್ನೇಹಿತರು. ಮೂರು ವಿಕೆಟು ಕ್ರೂಷಲ್ ವಿಕೆಟ್ ತೆಗ್ದಿದ್ದಾರೆ. ಬೂಮ್ರಾ ಅಂತೂ ಕ್ರೆಡಿಟ್ ಅಂತೂ ಕೊಡಲೇಬೇಕು. suryakumar ಯಾದವ್, ಬೂಮ್ರಾ ಇವರಿಬ್ಬರ ಬ್ಯಾ ಬೆಂಕಿ ಪ್ರದರ್ಶನದಿಂದ ನಮ್ಮ ಟೀಮ್ ಇಂಡಿಯಾಗೆ ರೋಚಕ ಜಯ ಸ್ನೇಹಿತರೆ. ಅದು ನಲ್ವತ್ತೇಳು ರನ್ನಿಂದ ಗೆದ್ದಿದ್ದೀವಿ ನಾವು team India. So super performance, ಚೆನ್ನಾಗಿ ಆಡಿದ್ದಾರೆ, ಕ್ರೆಡಿಟ್ ಅಂತೂ ಕೊಡಲೇಬೇಕು. ಸೊ ಟಾಸು ಇಂಡಿಯಾದು ಟಾಸ್ ಆಗುತ್ತೆ, ರೋಹಿತ್ ಶರ್ಮಾ ಬ್ಯಾಟಿಂಗ್ನ ಚೂಸ್ ಮಾಡಿದ್ರು. ಸೊ ನಮ್ಮ ಓಪನಿಂಗ್ ಪೇರು ಯಾಕೋ ಅಷ್ಟೊಂದು ಬರ್ತಾಯಿಲ್ಲ ಸ್ನೇಹಿತರು, ಓಪನಿಂಗ್ ಪೇರು. ಸೊ ರೋಹಿತ್ ಶರ್ಮಾ ಒಂದು ಎಂಟು ರನ್ ಹೊಡೆದು ಔಟ್ ಆಗ್ತಾರೆ. ವಿರಾಟ್ ಕೊಹ್ಲಿ ಇಪ್ಪತ್ನಾಲ್ಕು ಬಾಲು ಇಪ್ಪತ್ನಾಲ್ಕು ರನ್ನು, ರನ್ನ ಬಾಲು ಸ್ನೇಹಿತರೆ. ನಾನು ವಿರಾಟ್ ಕೊಹ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಒಂದು ಫಿಫ್ಟಿ ಆದರೂ ಹೊಡೆದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ವಿರಾಟ್ ಕೊಹ್ಲಿ ಯಾಕೋ ಫಾರ್ಮಲ್ಲಿ ಇಲ್ಲ, ಇನ್ನೂ ಚೆನ್ನಾಗಿ ಆಡಬೇಕು ವಿರಾಟ್ ಕೊಹ್ಲಿ. ಕಮ್ಬ್ಯಾಕ್ ಅಂತೂ ಮಾಡೇ ಮಾಡ್ತಾರೆ, ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ಕಮ್ಬ್ಯಾಕ್ ಅಂತೂ ಮಾಡೇ ಮಾಡ್ತಾರೆ. ರೋಹಿತ್ ಶರ್ಮಾನು ಯಾಕೋ ಫಾರ್ಮಲ್ಲಿಲ್ಲ ಸ್ನೇಹಿತರೆ, ಯಾಕೆ ಇತ್ತೀಚೆಗೆ ಫಾರ್ಮಲ್ಲಿಲ್ಲ. ಯಾಕಂದರೆ ಒಂದು ಮ್ಯಾಚ್ ಏನೋ ಚೆನ್ನಾಗಿ ಆಡಿದ್ರು, ಬಟ್ ರೀಸೆಂಟಾಗಿ ಇವಾಗ ಲಾಸ್ಟ್ ನೆನ್ನೆ ಮ್ಯಾಚಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸು ಕೊಟ್ಟಿಲ್ಲ, ಅವ್ರ ಬ್ಯಾಟಿಂದ ಬಂದಿಲ್ಲ. ಸೊ suryakumar ಯಾದವ್ ಒಂದು ಐವತ್ತ್ಮೂರು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರು ಒಂದು ಮೂವತ್ತೆರಡು ರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಋಷಭ್ ಪಂತ್ ಹನ್ನೊಂದು ಬಾಲಲ್ಲಿ ಇಪ್ಪತ್ತು ರನ್ನು, ಪರವಾಗಿಲ್ಲ, ಒಂದು ರೇಂಜಿಗೆ ಚೆನ್ನಾಗಿ ಆಡಿದ್ದಾರೆ. ಸೊ ಇನ್ನೂ ಒಂದು ನಲ್ವತ್ತು ರನ್ ಏನಾದರೂ ಹೊಡೆದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ಟು india ಅವರು ಕ್ರೆಡಿಟ್ ಅಂತೂ ಕೊಡಲೇಬೇಕು, ಬೇಕಾದ್ರೆ suryakumarಗೆ ಯಾದವ್ಗೆ ಕ್ರೆಡಿಟ್ ಅಂತೂ ಕೊಡಲೇಬೇಕು ಸ್ನೇಹಿತರೆ, ಆ ಥರ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸೊ ನಾನು ಶಿವಮ್ ದುಬೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅವರು ರನ್ಸು ಬರ್ಬೋದಂತ, ಅವರು ಒಂದು ಹತ್ತು ರನ್ ಏನೋ ಹೊಡೆದ್ರು ಅಷ್ಟೇ. ಇನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಹೈ ಸ್ಕೋರಿಂಗ್ ಬಂದಿದ್ರೆ ಅವ್ರ ಬ್ಯಾಟಿಂದ. ಯಾಕೋ ಅವ್ರು ಬ ಅವರು ಯಾಕೋ ಫಾರ್ಮಲ್ಲಿಲ್ಲ ಸ್ನೇಹಿತರೆ. ಲಾಸ್ಟ್ ಯು ಎಸ್ ಎ ವಿರುದ್ಧ ಚೆನ್ನಾಗಿ ಚೆನ್ನಾಗಿ ಆಡಿದ್ರು, ಬಟ್ ಈಗ ನಿನ್ನೆ ಮ್ಯಾಚಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಬಂದಿಲ್ಲ ಅವ್ರ ಬ್ಯಾಟಿಂದ. ಸೊ ನಮ್ಮ ಟೀಂ ಇಂಡಿಯಾ ನೂರ ಎಂಬತ್ತೊಂದು ರನ್ನ ಟಾರ್ಗೆಟ್ ಕೊಟ್ ಕೊಡ್ತಾರೆ.
ಸೊ ಅವರು ಚೇಸಿಂಗ್ ಬರ್ತಾರೆ ಪ afghanistan team. So afghanistan team opening pair ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಗುರ್ಬಾಜ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಗುರ್ಬಾಜು ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾರಂತ, ಬಟ್ ಗುರ್ಬಾಜು ಒಂದು ಹತ್ತು ರನ್ನೇನೋ ಹೊಡೆದು ಔಟ್ ಆಗ್ತಾರೆ. ಗುರ್ಬಾಜ್ ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಗುರ್ಬಾಜ್ ಆಡ್ತಾರಂತ, ಆಡಿಲ್ಲ. ಸೊ ಒಮರ್ ಜಾಯ್ ಅಂತೂ ಕ್ರೆಡಿಟ್ ಕೊಡಲೇಬೇಕು. ಆ ಆ ಟೀಮಲ್ಲಿ ಅವರೊಬ್ಬರೇ ಬ್ಯಾಟಿಂಗ್ ಮಾಡಿದ್ದು. ಒಂದು ಇಪ್ಪತ್ತಾರು ರನ್ನೇನೋ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಒಮರ್ ಜಾಯ್, ಇಪ್ಪತ್ತಾರು ರನ್ನು. ಇನ್ಯಾರು ಬ್ಯಾ ಇನ್ಯಾರು ಸ್ಕೋರೇ ಮಾಡಿಲ್ಲ ಸ್ನೇಹಿತರೆ, ಎಲ್ಲ ಸಿಂಗಲ್ ಡಿಜಿಟೇ ಸ್ಕೋರ್ ಮಾಡಿದ್ದು. ಸೊ ರಶೀದ್ ಖಾನ್ ಕ್ರೆಡಿಟ್ ಕೊಂಡು ಕೊಡಲೇಬೇಕು ರಶೀದ್ ಖಾನ್ಗೆ. ಮೂರು ವಿಕೆಟ್ ತೆಗೆದಿದ್ದಾರೆ, ಇಪ್ಪತ್ತೇಳು ರನ್ನ ಕೊಟ್ಟಿರ್ಬೋದು, ಬಟ್ ಮೂರು ವಿಕೆಟ್ ಕ್ರೂಷಿಯಲ್ ವಿಕೆಟ್ ತೆಗೆದಿದ್ದಾರೆ. ಅದು ನಮ್ಮ ವಿರಾಟ್ ಕೊಹ್ಲಿ ವಿಕೆಟ್ ಅಂತೂ ಅವರೇ ತೆಗೆದಿದ್ದು. ರಶೀದ್ ಖಾನ್ ಬ್ರಿಲಿಯಂಟ್ ಬೌಲಿಂಗ್ ಮಾಡಿದ್ರು. ಸೊ ಫಾರೂಕ್ ಅವರು ಅಷ್ಟೇ ಒಂದು ಮೂರು ವಿಕೆಟ್ ತೆಗೆದಿದ್ದಾರೆ, ಅವರು ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಸೊ ನೂರ್ ಅಹಮದ್ ಚೆನ್ನಾಗಿ ಬೌಲಿಂಗ್ ಮಾಡ್ತಾರಂತ ಎಕ್ಸ್ಪೆಕ್ಟ್ ಮಾಡಿದೆ. ಸೊ ಯಾಕೋ ನೂರ್ ಅಹಮದ್ ಚೆನ್ನಾಗಿ ಬೌಲಿಂಗ್ ಮಾಡಿಲ್ಲ. ಸೊ ಅವರು ನೂರ ಮೂವತ್ತ್ನಾಲ್ಕು ರನ್ ಅಷ್ಟೇ ಹೊಡೆದಿದ್ದು ಇಪ್ಪತ್ತು ಓವರಲ್ಲಿ ನೂರ ಮೂವತ್ತ್ನಾಲ್ಕು ರನ್ ಹೊಡಿತಾರೆ. ಸೊ ಆಲ್ಔಟ್ ಆಗ್ತಾರೆ ಇಪ್ಪತ್ತು ಇಪ್ಪತ್ತು ಓವರಲ್ಲಿ ಆಲ್ಔಟ್ ಆದರು. ಸೊ ನಮ್ಮ ಟೀಮ್ ಇಂಡಿಯಾ ನಲ್ವತ್ತೇಳು ರನ್ನಿಂದ ಗೆದ್ದಿದ್ದಾರೆ ಸ್ನೇಹಿತರೆ. ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಕನ್ಸಿಟಿ ಕನ್ಸಿಸ್ಟೆಂಟಿ ತೋರಿಸಿದ್ದಾರೆ ನಮ್ಮ ಟೀಮ್ ಇಂಡಿಯಾ ನೆನ್ನೆ ಮ್ಯಾಚಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಸೊ ಇದು ಈ team India versus Afghanistan match updates ಆಗಿದೆ. ಸೊ ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ, ಸೊ ಇವತ್ತಿನ match South Africa versus England. So ನನ್ನ ಪ್ರೆಡಿಕ್ಷನ್ ಬಂದು ಇವತ್ತು ಇಂಗ್ಲೆಂಡು ಗೆಲ್ತಾರೆ ಸ್ನೇಹಿತರೆ, ನನ್ನ prediction. So England is going to win the game today expect ಮಾಡ್ತಾಯಿದ್ದೀನಿ. ಇವತ್ತು ಫಿಲ್ಟ್ ಸಾಲ್ಟ್ ಕಡೆಯಿಂದ ಒಂದು ಎಂಬತ್ತು ರನ್ನು ಬರ್ಬೋದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಕಮೆಂಟ್ ಮಾಡಿ ಯಾರು ವಿನ್ ಆಗ್ತಾರೆ ಅಂತ, ಸೌತ್ ಆಫ್ರಿಕಾ ವಿನ್ ಆಗುತ್ತಾ ಅಥವಾ ಇನ್ ಇಂಗ್ಲೆಂಡ್ ವಿನ್ ಆಗುತ್ತಾ? ನಿಮ್ಮ ನಿಮ್ಮ ಪ್ರೆಡಿಕ್ಷನ್ನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. Thank you so much.